ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣ. ಇವತ್ತು ವಿಶ್ವ ಜಲ ದಿನ, ನಿನ್ನೆ ವಿಶ್ವ ಅರಣ್ಯ ದಿನ. ಅಂದ್ರೆ ವಿಶ್ವಸಂಸ್ಥೆ ಒಂದೊಂದು ವಿಶೇಷ ದಿನಗಳನ್ನ ಅಥವಾ ಒಂದೊಂದು ವಿಷಯಗಳ ಮೇಲೆ ಒಂದೊಂದು ದಿನಗಳನ್ನ ಘೋಷಣೆ ಮಾಡ್ತಾ ಬರ್ತಾ ಇದೆ. ಪ್ರಾಯಶಃ ಇನ್ನೊಂದು ಹತ್ತು ವರ್ಷಕ್ಕೆ ಎಲ್ಲಾ ದಿನನೂ ಒಂದೊಂದು ದಿನ ಆಗಿರುತ್ತೆ. ಮುನ್ನೂರ ಅರವತ್ತೈದು ದಿನನೂ ಯಾವ್ದಾದ್ರು ಒಂದು ವಿಷಯದ ಮೇಲೆ ಒಂದು ದಿನ ಆಗಿರುತ್ತೆ. ಇನ್ ಮುನ್ನೂರ ಅರವತ್ತಾರನೇ ದಿನ ಅಂತೂ ಉಳಿಯಲ್ಲ. ಹಾಗಾಗಿ ಒಟ್ಟು ಘೋಷಣೆ ಮಾಡಿ ಅದರ ಕಡೆಗೆ ಗಮನ ಹರಿಸ್ಬೇಕು ಅನ್ನುವಂಥದ್ದು ವಿಶ್ವಸಂಸ್ಥೆಯ ಅಥವಾ ತಜ್ಞರ, ಜನರ, ರಾಜಕಾರಣಿಗಳ ಉದ್ದೇಶ. ಒಂದ್ ವೇಳೆ ಹಾಗೆ ಮಾಡದೆ ಹೋದ್ರೆ ಇನ್ನೂ ಗಮನ ಕಡಿಮೆ ಆಗಿ ಆ ವಿಷಯದಲ್ಲಿ ಮನುಷ್ಯ ತೊಂದರೆ ಅನುಭವಿಸ್ತಾನೆ. ಇಷ್ಟೆಲ್ಲ ಇದ್ರೂ ಕೂಡ ತೊಂದರೆ ಅನುಭವಿಸ್ತಾ ಇದ್ದಾನೆ. ಇವತ್ತು ವಿಶ್ವ ಜಲ ದಿನದ ವಿಷಯನೇ ತಗೊಂಡ್ರೆ ಸುಮಾರು ಅರ್ಧಕ್ಕಿಂತ ಹೆಚ್ಚು ಜನರಿಗೆ ಶುದ್ಧವಾದ ಕುಡಿಯುವ ನೀರು ಸಿಗ್ತಾ ಇಲ್ಲ. ಅಂದ್ರೆ ನೀರು ಸಿಗ್ತಾ ಇದೆ, ಆದ್ರೆ ಶುದ್ಧವಾದ ನೀರು ಸಿಗ್ತಾ ಇದೆಯಾ? ಆರೋಗ್ಯಪೂರ್ಣವಾದಂತಹ ನೀರು ಸಿಗ್ತಾ ಇದೆಯಾ? ನೀರಿನ ಸಹಜ ರುಚಿ ಇರ್ತಕ್ಕಂತಹ ಅಂತಹ ನೀರು ಸಿಗ್ತಾ ಇದೆಯಾ ಅಂದ್ರೆ ಖಂಡಿತ ಇಲ್ಲ. ಹಾಗಾದ್ರೆ ಇದು ಪ್ರಕೃತಿ ಉಂಟು ಮಾಡಿರ್ತಕ್ಕಂಥ ಅಭಾವವ? ಅಲ್ಲ. ಎಲ್ಲೋ ಮರುಭೂಮಿಗಳಲ್ಲಿ ಅಥವಾ ಮಿಡ್ಲ್ ಈಸ್ಟ್ ಅಂತ ಬರುತ್ತೆ, ಮಧ್ಯಪ್ರಾಚ್ಯ ದೇಶಗಳು, ಸಮುದ್ರವೇ ಎರಡು ಕಡೆ ಅಥವಾ ಮೂರು ಕಡೆ ಇದ್ದು ಯಾವ ನದಿಗಳು ಹುಟ್ಟಲಾರದೆ ಇರ್ತಕ್ಕಂತಹ ಪ್ರದೇಶದಲ್ಲಿ ಅವರಿಗೆ ನೀರಿನ ತೊಂದರೆ ಆಗಬಹುದು ಅನ್ನೋದು ಬಿಟ್ರೆ, ಆಮೇಲೆ ಮಳೆ ತುಂಬಾ ಕಡಿಮೆ, ಇನ್ನೆಲ್ಲಾ ಕಡೆಯೂ ನೀರ್ ಚ ಒಳ್ಳೆ ನೀರನ್ನು ಒದಗಿಸ್ಕೊಳ್ಬಹುದು ಮನಸ್ಸು ಮಾಡಿದ್ರೆ. ಆದ್ರೆ ನಮ್ಮ ರಾಜಕಾರಣಿಗಳು, ಉದ್ಯಮಿಗಳು ತಮ್ಮ ಸ್ವಾರ್ಥವನ್ನ ಗಮ ಸ್ವಾರ್ಥಕ್ಕೆ ಗಮನ ಕೊಟ್ಟು ಸೇವಾ ದೃಷ್ಟಿಯಿಂದ, ಅಂದ್ರೆ ಎಲ್ಲರಿಗೂ ನಮ್ಮ ಹಾಗೆ ಶುದ್ಧ ಕುಡಿಯುವ ನೀರು, ಒಳ್ಳೆ ಕುಡಿಯುವ ನೀರು ಸಿಗಬೇಕು ಅನ್ನುವ ಸಂಕಲ್ಪ ಇಲ್ಲದೆ ಇರೋದಕ್ಕಾಗಿ ನೀರಿನ ಅಭಾವ ಉಂಟಾಗ್ತಾ ಇದೆ.
ಅದರಲ್ಲೂ ನಮ್ಮ ದೇಶದಲ್ಲಿ ಬೇರೆ ದೇಶಗಳಿಗೆ ಹೋಲಿಸ್ ಹೋಲಿಸ್ಕೊಂಡ್ರೆ ಮಳೆಯ ಪ್ರಮಾಣ ತುಂಬಾ ಚೆನ್ನಾಗಿದೆ. ಕೆಲವೇ ಪ್ರದೇಶದಲ್ಲಿ ಬಿಟ್ರೆ ಅಥವಾ ಅಲ್ಲೂ ಕಾಡಿದ್ದಿದ್ರೆ ಪ್ರಾಯಶಃ ನಮ್ಮ ದೇಶದ ಎಲ್ಲಾ ಭಾಗದಲ್ಲಿ ತೃಪ್ತಿಕರವಾದ ಮಳೆ ಆಗ್ತಿತ್ತು, ಸಾಕಷ್ಟು ಮಳೆ ಆಗ್ತಿತ್ತು. ಕಾಡನ್ನ ಕಡಿದು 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 ಬಯಲು ಮಾಡಿ ಕೆಲವು ಪ್ರದೇಶಗಳು ಮರುಭೂಮಿ ತರ ಆಗೋಗ್ಬಿಟ್ಟಿದೆ. ರಾಜಸ್ಥಾನದ ಕೆಲವು ಭಾಗ ಅಂದ್ರೆ ಮರುಭೂಮಿ, ಸಹಜ ಮರುಭೂಮಿ ಬೇರೆ, ಆದ್ರೆ ಕೃತಕವಾದ ಮರುಭೂಮಿಗಳನ್ನ ಮನುಷ್ಯ ಸೃಷ್ಟಿ ಮಾಡ್ಕೊಂಡಿದ್ದಾನೆ. ಕಾರಣ ಕಾಡು ಕಡಿದ್ಬಿಟ್ಟು. ಮತ್ತು ಇನ್ನು ಮನುಷ್ಯನಿಗೆ ಅನಿವಾರ್ಯನೂ ಆಯ್ತು, ಜನಸಂಖ್ಯೆ ಬಹಳ ಆಯ್ತು, ಮನೆ ಕೊಡ್ಬೇಕು ಎಲ್ರಿಗೂನು, ಸ್ವಂತ ಮನೆ ಕಟ್ಕೊಳಕ್ ಜಾಗ ಬೇಕು, ಆಮೇಲಿಂದ ರಸ್ತೆಗಳು ಮಾಡ್ಬೇಕು, ಆಮೇಲೆ ಸಾರ್ವಜನಿಕ ಕಟ್ಟಡಗಳು ಆಗ್ಬೇಕು, ಎಲ್ಲ ಆಗ್ಬೇಕು, ಆಫೀಸ್ಗಳಾಗ್ಬೇಕು, ಕಲ್ಯಾಣ ಮಂಟಪ ಆಗ್ಬೇಕು. ಆದ್ರೆ ಕಾಡು ಮಾತ್ರ ಉಳಿಬೇಕು ಅಂದ್ರೆ ಸಾಧ್ಯ ಇಲ್ಲ. ಕಾಡು ಕಡಿಮೆ ಆಗೇ ಆಗತ್ತೆ. ಆದ್ರೆ ಮನುಷ್ಯ ಜಾಣ ಆದ್ರೆ ಮನುಷ್ಯನಿಗೆ ಅದ್ಭುತವಾದ ಶಕ್ತಿ ಕೊಟ್ಟಿದ್ದಾನೆ ಪರಮಾತ್ಮ, ವಿವೇಕ ಕೊಟ್ಟಿದ್ದಾನೆ, ಬುದ್ಧಿ ಕೊಟ್ಟಿದ್ದಾನೆ. ಅದನ್ನು ಬಳಸ್ಕೊಂಡು ಇವನು ಬೆಳೆದ್ರೆ, ಜಾಣತನದಿಂದ ಹೋದ್ರೆ ಖಂಡಿತವಾಗಿಯೂ ಒಳ್ಳೆ ಪರಿಸರವನ್ನ ನಿರ್ಮಾಣ ಮಾಡಬಹುದು. ನೀರಿನ ವಿಷಯದಲ್ಲೂ ಚೆನ್ನಾಗಿ ಮಾಡಬಹುದು. ಅದಕ್ಕೆ ಸಾಕ್ಷಿ ನಮ್ಮ ಶ್ರೀ ಗುರು ಬಸವ ಮಹಾಮನೆ. ಇಪ್ಪತ್ತು ವರ್ಷಗಳ ಹಿಂದೆ, ಇಪ್ಪತ್ತೊಂದು ವರ್ಷದ ಹಿಂದೆ ನಾನಿಲ್ಲಿ ಬಂದಾಗ ಈ ಭಾಗದಲ್ಲಿ, ಅಂದ್ರೆ ಅಕ್ಕಪಕ್ಕದಲ್ಲಿ ಗಿಡಗಳನ್ನ ಹಚ್ಚಿದ್ರು ಕೆಲವರು. ಈಗ ನಮಗೆ ಜಾಗ ಕೊಟ್ಟಿದ್ದಾರೆ, ಇಲ್ಲಿ ಉಳ್ಕೊಳ್ಳೋದು ಕೂತ್ಕೊಳ್ಳೋಕೆ ಒಂದ್ ನೆರಳಿಗೆ ಮರ ಇರ್ಲಿಲ್ಲ, ಅಂತಹ ಬರಗಾಲ ಸೃಷ್ಟಿ ಮಾಡ್ಬಿಟ್ಟಿದ್ರು. ಒಂದಾನೊಂದ್ ಕಾಲದಲ್ಲಿ ನೂರು ವರ್ಷದ ಹಿಂದೆ, ನೂರೈವತ್ತು ವರ್ಷದ ಹಿಂದೆ ಇದೆಲ್ಲ ಕಾಡೇನೆ. ಆದ್ರೆ ಬ್ರಿಟಿಷರ ಕಾಲದಿಂದನೇ ಈ ಜಾಗವನ್ನ ಜನರಿಗೆ ಕೊಡ್ತಾ ಕೊಡ್ತಾ ಬಂದು ಜಮೀನನ್ನ ಮಾಡ್ಕೊಳಕ್ಕೆ, ಕೃಷಿ ಮಾಡ್ಲಿಕ್ಕೋಸ್ಕರವಾಗಿ ಕೊಟ್ಟು ಅವ್ರ ಮರಗಿಡಗಳನ್ನು ಕಡಿದು ಕೃಷಿ ಭೂಮಿಯನ್ನ ಮಾಡ್ಕೊಳಕ್ ಹೋಗಿ ಜಾಣತನ ಇಲ್ಲದೆ ಎಲ್ಲ ತೊಂದರೆ ಮಾಡ್ಕೊಂಡಿದ್ರು. ಈಗ ನಿಮ್ಗೆ ಗೊತ್ತಾಗ್ತಾ ಇದೆ, ಒಂದು ಮೂರು ಮೂರುವರೆ ಎಕರೆಯಲ್ಲಿ ಎಂತಹ ಒಂದು ಅದ್ಭುತ ಪರಿಸರ ನಿರ್ಮಾಣ ಆಗಿದೆ ಅಂತ ಗೊತ್ತಾಗ್ತಾ ಇದೆ.
ಬೋರ್ವೆಲ್ ಅಲ್ಲಿ ಇರ್ತಕ್ಕಂತಹ ಫ್ಲೋರೈಡ್ ಅದು ಕೂಡ ಕಡಿಮೆ ಆಗಿದೆ ನಮ್ದು. ಈಗ ನಮ್ಮ ಬೋರ್ವೆಲ್ ನೀರೇ ಕುಡಿಬಹುದು ಅನ್ನೋಷ್ಟ್ರ ಮಟ್ಟಿಗೆ ಬಾಯಿಗೆ ಹಾಕೊಂಡ್ರೆ ಅದನ್ನ ಶುದ್ಧೀಕರಣ ಮಾಡಿರ್ತೀವಿ, ಪ್ಯೂರಿಫೈಯರ್ ಇದೆ, ಆ ಮಾತು ಬೇರೆ. ಅದಿಲ್ಲದೆ ಹೋದ್ರೂ ಕೂಡ ರುಚಿಕಟ್ಟಾದ ನೀರು ಕೊಡಬಹುದು, ನೀರು ಮಾಡ್ಕೋಬಹುದು ಅನ್ನೋದಕ್ಕೆ ಸಾಕ್ಷಿ ನಮ್ಮ ಬೋರ್ವೆಲ್. ಫ್ಲೋರೈಡ್ ಕಡಿಮೆ ಆಗಿದೆ. ಜೊತೆಗೆ ಮಳೆ ನೀರನ್ನು ಹಿಂಗಿಸ್ತೀವಿ ಅದಕ್ಕೆ. ಅದಕ್ಕೆ ಯಾಕೆ ಕಡಿಮೆ ಆಯ್ತು ಫ್ಲೋರೈಡ್ ಅಂದ್ರೆ ಮಳೆ ನೀರನ್ನು ಹಿಂಗಿಸ್ತೀವಿ. ಸುಮಾರು ಒಂದು ಇಪ್ಪತ್ತು ಎಕರೆ ಬರ್ತಕ್ಕಂತ ನೀರನ್ನ ಹಿಂಗುವಾಗ ಮಾಡಿದ್ವಿ. ಸ್ವಾಭಾವಿಕವಾಗಿ ಹಿಂಗ್ತಿತ್ತು ಅದು, ಬೋರ್ವೆಲ್ ಡೌನಲ್ಲೇ ಇದೆ. ಅದಕ್ಕಿನ್ನೂ ಆ ಕಡೆ ಈ ಕಡೆ ಇನ್ನೂ ಹೆಚ್ಚಿನ ಒಂದು ಅನುಕೂಲ ಅಂದ್ರೆ ನೀರಿನ ಹಿಂಗುವ ವ್ಯವಸ್ಥೆ ಮಾಡಿದ್ದಕ್ಕೆ ಈ ಸಾರಿ ನೀರಿನ ಪ್ರಮಾಣ, ನೀರಿನ ರುಚಿ ಬದಲಾವಣೆ ಆಗಿದೆ. ಹೋದ್ ಹೋದ್ ಸಾರಿ ತುಂಬಾ ಚೆನ್ನಾಗಿ ಮಳೆ ಆಯ್ತಲ್ಲ, ಕಡಿಮೆ ಕಡಿಮೆ ಅಂದ್ರೆ ಆ ಬೋರ್ವೆಲ್ಗೆ ಒಂದ್ ಐವತ್ತರಿಂದ ಅರವತ್ತು ಲಕ್ಷ ಲೀಟ್ರು ಅಥವಾ ಇನ್ನೂ ಜಾಸ್ತಿನೇ ಹಿಂಗಿರ್ಬೋದೇನಪ್ಪ, ಕೋಟಿ ಲೆಕ್ಕದಲ್ಲೂ ಹಿಂಗಿರ್ಬೋದು ಅಂತ ಅನ್ಸುತ್ತೆ. ಅಷ್ಟು ದೊಡ್ಡ ಕಾವಲೆ ಮಾಡಿದೀವಿ, ಕಡಗ್ ಮಾಡಿದೀವಿ. ಜೊತೆಗೆ ಒಂದ್ ಇಪ್ಪತ್ತು ಎಕರೆ ನೀರು ಹರ್ಕೊಂಡ್ ಬರ್ತದಲ್ಲ, ಅಲ್ಲಿ ನಿಂತು ನಿಲ್ಲೋದಕ್ಕೂ ಬಿಡಲ್ಲ, ಅಷ್ಟು ಚೆನ್ನಾಗಿ ಹೀರ್ಕೊಳ್ಳುತ್ತೆ ಭೂಮಿ. ಅಂದ್ರೆ ಎಷ್ಟು ಅನುಕೂಲ ಆಯ್ತು ನಮಗೆ. ಇನ್ನು ಇಲ್ಲಿ ನಮ್ಮ ಏನು ಈ ಆವರಣದಲ್ಲಿ ಬೋರ್ವೆಲ್ ಈ ಆವರಣ ಬಿಟ್ಟು ಹೊರಗಿದೆ. ಈ ಆವರಣದಲ್ಲಿ ನೀರು ಬೀಳುತ್ತೆ, ಶೆಡ್ಗಳ ಮೇಲೆ ಬಿದ್ದಂತಹ ನೀರು, ಮೂರು ಶೆಡ್ ಮೇಲೆ ಬಿದ್ದಂತಹ ನೀರು ಸುಮಾರು ಏಳುವರೆ ಸಾವಿರ ಸ್ಕ್ವೇರ್ ಫೀಟ್ ಇದೆ. ಈ ಅಂಗಳದಲ್ಲಿ ಬಿದ್ದಂತಹ ನೀರು ಅಂದ್ರೆ ಸುಮಾರು ಇದೊಂದು ನಾಲ್ಕೂವರೆಯಿಂದ ಐದು ಸಾವಿರ ಆ ಏನು ವಿಸ್ತೀರ್ಣ ಇದೆ, ಸ್ಕ್ವೇರ್ ಫೀಟ್ ಇದೆ. ಇಷ್ಟೆಲ್ಲ ನೀರನ್ನ ನಾವು ಭೂಮಿ ಒಳಗಡೆ ಹಿಂಗಿಸ್ತೀವಿ. ಜೊತೆಗೆ ನೀವು ಉಪಯೋಗಿಸಿದಂತಹ ನೀರನ್ನು ಕೂಡ ಅದನ್ನು ವೇಸ್ಟ್ ಮಾಡಲ್ಲ, ವ್ಯರ್ಥ ಮಾಡಲ್ಲ. ಅದನ್ನ ಗೊಬ್ಬರ ಮಾಡಿ, ಅಂದ್ರೆ ಸಗಣಿ ಜೊತೆಗೆ, ಗಂಜಲದ ಜೊತೆಗೆ ಎಲ್ಲಾ ರೀತಿಯ ತ್ಯಾಜ್ಯಗಳು ಆ ನೀರಲ್ಲಿ ಸೇರ್ಕೊಂಡು, ಅಂದ್ರೆ ಕರಗ್ತಕ್ಕಂಥ ಪರಿಸರ ಸ್ನೇಹಿ ತ್ಯಾಜ್ಯ, ಪ್ಲಾಸ್ಟಿಕ್ ಅಲ್ಲ ಅಥವಾ ಇನ್ನೊಂದಲ್ಲ, ಅದು ಒಂದು ದೊಡ್ಡ ಬಯೋಡೈಜೆಸ್ಟರ್ ಅಲ್ಲಿ ಅವೆಲ್ಲ ಜೀರ್ಣ ಆಗಿ, ಅಂದ್ರೆ ಕರಗಿ ಅದ್ರ ಜೊತೆ ನೀರು ಸೇರಿಸ್ಕೊಂಡು ನಿಜವಾದ ಅರ್ಥದಲ್ಲಿ ರಸಗೊಬ್ಬರ ಅದು. ನಿಮ್ಮ ಸರ್ಕಾರದವ್ರು ಕೊಡ್ತಾ ಇರ್ತಕ್ಕಂಥ ಫರ್ಟಿಲೈಸರ್ ಏನಿದೆ ಅದು ರಸಗೊಬ್ಬರ ಅಲ್ಲ, ಜಡಗೊಬ್ಬರ ಅದು. ಈಗ ನಾವೇನ್ ಮಾಡ್ತಾ ಇದ್ದೀವಲ್ಲ, ಇದು ನಿಜವಾದ ರಸಗೊಬ್ಬರ. ನೀರು ಸೇರ್ಕೊಂಡಿರುತ್ತೆ, ಜೊತೆಗೆ ಮರದ ತ್ಯಾಜ್ಯಗಳು ಅಂದ್ರೆ ಕೃಷಿ ತ್ಯಾಜ್ಯಗಳು, ಪ್ರಾಣಿ ತ್ಯಾಜ್ಯ, ಮಾನವ ತ್ಯಾಜ್ಯ ಎಲ್ಲವೂ ಸೇರ್ಕೊಂಡು ಅದ್ಭುತವಾದ ಗೊಬ್ಬರ ಆಗುತ್ತದು. ಅದಕ್ಕೆ ನೀವು ಸಾಧ್ಯವಾದಷ್ಟು ಪ್ಲಾಸ್ಟಿಕ್ ಪೇಸ್ಟ್ ಅದು ಇದು ಎಲ್ಲೆಲ್ಲೋ ಸಿಕ್ಕಲ್ಲಿ ಒಗಿಬೇಡಿ ಅಥವಾ ಬಿಟ್ಟು ಹೋಗಬೇಡಿ. ಅದರ ತ್ಯಾಜ್ಯವನ್ನು ಡಸ್ಟ್ಬಿನ್ಗೆ ಹಾಕಬೇಕು, ಅಥವಾ ನೀವು ಹೋಗುವಾಗ ತಗೊಂಡು ಹೋಗ್ಬೇಕು. ಆ ಥರ ಬಿಟ್ಟು ಹೋಗ್ಬಾರ್ದು. ಶಾಂಪು ಕವರ್ ಇರ್ಬೋದು, ಯಾವುದು ಬಚ್ಚಲ ಮನೆಯಲ್ಲಿ ಬಿಡಬಾರ್ದು ಅಥವಾ ಗಟಾರದಲ್ಲಿ ಸೇರಬಾರ್ದು. ಆ ರೀತಿ ಪ್ರತಿಯೊಬ್ರು ಕಾಳಜಿ ಮಾಡ್ಬೇಕು. ಯಾರೋ ಒಬ್ರು ಕಾಳಜಿ ಮಾಡೋದಲ್ಲ, ಅದು ಪ್ರತಿಯೊಬ್ರು ಮಾಡ್ಬೇಕು. ಹೀಗೆ ನಾವು ಏನು ನೀರನ್ನ ತಗೊಳ್ತೀವೋ ಪ್ರಕೃತಿಯಿಂದ, ಭೂಮಿಯ ಆಳದಿಂದ, ಬೋರ್ವೆಲ್ ಮೂಲಕ ನಾವೇನ್ ನೀರು ತಗೊಳ್ತೀವೋ, ಸುಮಾರು ಒಂದು ವರ್ಷಕ್ಕೆ ನಮಗೆ ಹದಿನೆಂಟರಿಂದ ಇಪ್ಪತ್ತು ಲಕ್ಷ ಲೀಟರ್ ನೀರು ಬೇಕಾಗುತ್ತೆ. ಇಲ್ಲಿ ನಾವು ಜೀವನ ಮಾಡೋರಿಗೆ, ಆಕಳುಗಳಿಗೆ, ನಮಗೆ ಎಲ್ಲ ಸೇರಿದ್ರೆ ಹದಿನೆಂಟರಿಂದ ಇಪ್ಪತ್ತು ಲಕ್ಷ ಲೀಟ್ರು ನೀರನ್ನ ನಾವು ಇಪ್ಪತ್ತು ಲಕ್ಷ ಲೀಟರ್ ಅಂತಾನೆ ಇಟ್ಕೊಳ್ಳಿ. ಅದಕ್ಕೆ ಐದು ಪಟ್ಟು ನೀರನ್ನ ನಾವು ಭೂಮಿಗೆ ವಾಪಸ್ ಕೊಡ್ತೀವಿ. ಅಂದ್ರೆ ಸುಮಾರು ಒಂದು ಕೋಟಿ ಲೀಟರ್ಗಿಂತ ಜಾಸ್ತಿ ನೀರನ್ನ ನಾವು ಭೂಮಿ ಒಳಗಡೆ ಕಳಿಸ್ತೀವಿ. ಮಳೆ ನೀರನ್ನ ಸಂಪೂರ್ಣವಾಗಿ ಸದ್ಬಳಕೆ ಮಾಡ್ಕೊಳ್ತೀವಿ. ಮತ್ತೆ ಇನ್ಯಾಕೆ ನಮಗೆ ಬರಗಾಲ ಉಂಟಾಗುತ್ತೆ? ಇಂತಹ ಬರಡು ಪ್ರದೇಶದಲ್ಲೂ ಕೂಡ, ಬರಡು ಭೂಮಿಯಲ್ಲಿ ಮೊದಲು ಬರಡು ಭೂಮಿ ಇವತ್ತು ಸ್ವರ್ಗ ಆಗಿರೋದಕ್ಕೆ ಕಾರಣ ನೀರನ್ನ ಸರಿಯಾಗಿ ಬಳಸ್ಕೊಳ್ತಕ್ಕಂಥದ್ದು. ಆದ್ರಿಂದ ನೀರನ್ನು ಬಳಸ್ಕೊಳ್ಳುವಂತಹ ಪ್ರತಿಯೊಬ್ರು ಸಂಕಲ್ಪ ಮಾಡಬೇಕು. ನಿಮ್ಮ ಮನೆಗಳ ಮೇಲೆ ಬಿದ್ದಂತಹ ನೀರನ್ನ ಕುಡಿಯೋದಕ್ಕೆ ಅಲ್ಲೇ ಬಳಸ್ಕೊಳ್ಳಿ, ಟ್ಯಾಂಕ್ಗಳನ್ನು ಮಾಡಿಸಿ. ಪಾಯದಲ್ಲಿ ಪ್ರತಿಯೊಂದು ಮನೆಯಲ್ಲಿಯೂ ಪಾಯದಲ್ಲಿ ಟ್ಯಾಂಕ್ ಹಾಕ್ಬೇಕು. ಒಂದ್ ವೇಳೆ ಈಗ ಮನೆ ಕಟ್ಟ ಆಗ್ಬಿಟ್ಟಿದೆ, ಏನ್ ಮಾಡೋದು ನಾವು ಅಂದ್ರೆ, ನಿಮ್ಮ ಮನೆ ಮೇಲೆ ಬಿದ್ದಂತಹ ನೀರನ್ನ ನಿಮ್ಮ ಮನೆಯ ಆವರಣದಲ್ಲಿ, ಅಂಗಳದಲ್ಲಿ ಹಿಂಗುವಾಗ ವ್ಯವಸ್ಥೆ ಮಾಡಿ. ಒಂದ್ ಮೂರಡಿ ಇಂಟು ಮೂರು ಇಂಟು ಮೂರು ಜಾಗ ಅಥವಾ ನಾಲ್ಕು ಇಂಟು ನಾಲ್ಕು ಜಾಗ ಸಿಕ್ಕರೆ ಸಾಕು, ಲಕ್ಷಾಂತರ ಲೀಟರ್ ನೀರು ಹಿಂಗಿಸ್ಬೋದು. ಲಕ್ಷಾಂತರ ಲೀಟರ್ ಅಂದ್ರೆ ಮನೆ ಆರ್ ಸಿ ಸಿ ಮೇಲೆ ಬಿದ್ದಂತದನ್ನ ಒಂದು ಕಡೆ ಬರೋ ಹಾಗೆ ಮಾಡ್ಕೋಬೇಕು. ಆ ನೀವೇನ್ ಹಿಂಗ ಗುಂಡಿ ಮಾಡ್ತೀರಲ್ಲ ಆ ಕಡೆ ಒಂದ್ ಎಂಟಡಿ ಆಳ ತೆಗೆಸ್ಬೇಕು. ನಾಲ್ಕು ಇಂಟು ನಾಲ್ಕು ಎಂಟಡಿ ಆಳ ತೆಗ್ಸಿ ಅಥವಾ ಹತ್ತಡಿ ಆಳ ತೆಗ್ಸಿ ಅನುಕೂಲ ಇದ್ರೆ, ಅಥವಾ ಇನ್ನು ಇನ್ನು ಜಾಗ ಜಾಸ್ತಿ ಸಿಕ್ಕಷ್ಟು ನಿಮ್ಗೆ ಒಳ್ಳೇದು. ಆರಡಿ ಆರು ಇಂಟು ಆರು ಸಿಗ್ಲಿ, ಆರು ಇಂಟು ನಾಲ್ಕು ಸಿಗ್ಲಿ, ಅದನ್ನ ತೆಗೆಸ್ಬಿಟ್ಟು ಅದಕ್ಕೆ ಕಲ್ಲುಗಳನ್ನು ತುಂಬಿಸೋದು. ಮೊದಲು ದಪ್ಪ ಕಲ್ಲುಗಳು, ಆಮೇಲೆ ಮೀಡಿಯಂ ಸೈಜ್, ಮಧ್ಯಮ, ಆಮೇಲೆ ಸಣ್ಣ ಕಲ್ಲು, ಅಷ್ಟೇ ಸಾಕು, ಮರಳೇನ್ ಬೇಕಾಗಿಲ್ಲ. ಇಷ್ಟು ತುಂಬಿಸ್ಬಿಟ್ರೆ ನೀವು ಆ ಗುಂಡಿಗೆ ಒಂದ್ ಎರಡು ಅಡಿ ಮೇಲ್ ಜಾಗ ಬಿಡಿ ಅಷ್ಟೆ, ಎರಡೇ ಅಡಿ ಸಾಕು. ಅಂದ್ರೆ ಯಾರು ಬಿದ್ರು ಇಳಿದ್ರು ಅಪಾಯ ಆಗಿರ್ಬಾರ್ದು, ಪ್ರಾಣಿಗಳಿಗೂ ಅಪಾಯ ಆಗಿರ್ಬಾರ್ದು. ಆ ರೀತಿ ಒಂದೂವರೆಯಿಂದ ಎರಡು ಅಡಿ ಸಾಕು.
ಅದು ನಿಮ್ಗೆ ಯಾರಿಗೂ ತೊಂದರೆ ಆಗೋದಿಲ್ಲ. ಇನ್ನು ಅದ್ರ ಮೇಲೆ ಬೇಕಾದ್ರೆ ಏನಾದ್ರೂ ಚೇಂಬರ್ ತರ ಮುಚ್ಚಿದ್ರು ಬರ್ತದೆ, ಮುಚ್ಚಿದ್ರೆ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. ಆ ಏನು ನಿಮ್ಮ ಆರ್ ಸಿ ಸಿ ಮೇಲೆ ಬೀಳುತ್ತಲ್ಲ ಆ ನೀರನ್ನ ಆ ಹಿಂಗಗುಂಡಿಗೆ ಬಿಟ್ಬಿಡಿ, ಅಷ್ಟೇ ಸಾಕು, ಇನ್ನೇನು ಮಾಡಬೇಡಿ. ಇದಕ್ಕೆ ಆಗತಕ್ಕಂತ ಖರ್ಚು ಆರರಿಂದ ಏಳು ಸಾವಿರ ರೂಪಾಯಿನೊಳಗಡೆ, ಹತ್ತು ಸಾವಿರ ರೂಪಾಯಿನೂ ಆಗಲ್ಲ, ಆರರಿಂದ ಏಳು ಸಾವಿರ ರೂಪಾಯಿನೊಳಗಡೆ. ಇನ್ನು ಮನೆಯಲ್ಲಿ ಕೆಲವ್ರು ಏನ್ ಮಾಡ್ಬಿಟ್ಟಿರ್ತಾರೆ ಅಂದ್ರೆ, ಆರ್ ಸಿ ಸಿ ಹಾಕುವಾಗ ಒಂದ್ ಮೂರ್ ನಾಲ್ಕು ಕಡೆ ನೀರ್ ಹೋಗಂಗ್ ಮಾಡ್ಬಿಟ್ಟಿರ್ತಾರೆ. ಹಂಗ್ ಮಾಡ್ಬಾರ್ದು, ಒಂದೇ ಪೈಪ್ ತಗೋಬೇಕು. ಆ ಜಾಗ ನಿಮ್ಗೆ ಯಾವ ಕಡೆ ಇರುತ್ತೋ ಅದ್ ತಗೊಳ್ಳಿ. ಈಗ ಒಂದ್ ವೇಳೆ ನಿಮ್ಮಲ್ಲಿ ಆಪ್ಷನ್ ಇಲ್ಲದೇ ಇದ್ರು ಕೂಡ ಕೆಳಗಡೆ ಜಾಗ ಇದ್ರೆ ಈಗ್ಲೂ ಮಾಡ್ಬೋದು. ಸ್ವಲ್ಪ ಮೇಲ್ಗಡೆ ವಾಟರ್ ಪ್ರೂಫಿಂಗ್ ಮಾಡಿಸೋ ತರ ಮಾಡಿ ಒಂದ್ ಅರ್ಧ ಇಂಚ್ ಒಂದ್ ಇಂಚ್ ವಾಟ ಕೊಟ್ಬಿಟ್ಟು ಒಂದ್ ಕಡೆ ಬರಂಗ್ ನೀರ್ ಮಾಡಿ ಒಂದೇ ಪೈಪ್ ಬರೋ ಹಾಗೆ ಆ ನೀರನ್ನು ಹಿಂಗ ಗುಂಡಿಗೆ ಬಿಡಿ. ಎಷ್ಟು ಮೂರ್ ದಿವ್ಸ ಮಳೆ ಬರ್ಲಿ ನಿಮಗೆ, ಸತತವಾಗಿ ಮೂರ್ ದಿವ್ಸ ಮಳೆ ಬಂದ್ರು ನಿಮ್ಮ ಆ ಹಿಂಗಗುಂಡಿ ತುಂಬಲ್ಲ. ಯಾಕಂದ್ರೆ ಒಂಬತ್ತು ದಿಕ್ಕಲ್ಲಿ ನೀರು ಹೀರ್ಕೊಳ್ಳುತ್ತೆ ಭೂಮಿ. ಅವಾಗ ಹಿಂಗಗುಂಡಿ ಮಾಡ್ತಿರಲ್ಲ, ಒಂಬತ್ತು ದಿಕ್ಕಲ್ಲಿ ಹೀರ್ಕೊಳ್ಳುತ್ತೆ. ಮೇಲ್ಗಡೆ ಒಂದ್ ದಿಕ್ಕು ಬಿಟ್ರೆ, ದಶ ದಿಕ್ಕು ಬಿಟ್ರೆ ಇನ್ನು ಒಂಬತ್ತು ದಿಕ್ಕಲ್ಲಿ ನೀರು ಹೀರ್ಕೊಳ್ಳುತ್ತೆ. ಆದ್ರಿಂದ ಆ ಹಿಂಗಗುಂಡಿ ತುಂಬಲ್ಲ. ಆಮೇಲೆ ಅದು ಅಂತರ್ಜಲವಾಗಿ ನಿಮ್ಮ ಬೋರ್ವೆಲ್ಗಳಿಗೆ ಸಹಕಾರಿಯಾಗತ್ತೆ, ಮರಗಳ ಬೇರುಗಳಿಗೆ ಸಹಕಾರಿಯಾಗತ್ತೆ. ಮರಗಳ ಬೇರುಗಳು ಹೀರ್ಕೊಂತವೆ. ಮತ್ತೆ ಸ್ನಾನದ ನೀರನ್ನು ಕೂಡ ಅದ್ರೊಳಗಡೆ ಬಿಡ್ಬೋದು. ಸಾಧ್ಯವಾದಷ್ಟು ಸೋಪು ಶಾಂಪು ಕಡಿಮೆ ಮಾಡಿ, ಸ್ವಾಭಾವಿಕವಾದ ಕಡಲೆ ಹಿಟ್ಟು, ಆಮೇಲಿಂದ ಬೇರೆ ಬೇರೆ ಪದಾರ್ಥ ಬಳಸಿ ಸ್ವಚ್ಛತೆಗೆ, ಅಂಟುವಾಳಕಾಯಿ ಈ ತರದ್ದು. ಮತ್ತೆ ಹಂಗಾದ್ರೆ ಸೋಪ್ ಹಾಕಿದ್ರೆ ಶಾಂಪು ಹಾಕಿದ್ರೆ ನೀರ್ ಕೆಡುತ್ತಾ? ಇಲ್ಲ. ಯಾಕಂದ್ರೆ ನೀವು ನೀರನ್ನೇನ್ ಬಳಸ್ತಿರಲ್ಲ, ಬಟ್ಟೆ ತೊಳೆದಿದ್ದು, ಮಳೆ ನೀರು ಎಲ್ಲ, ಆ ಸೋಪು ಶಾಂಪು ಅದು ಕೆಮಿಕಲ್ಸು ಒಂದೇ ಸಾರಿ ಏನ್ ಭೂಮಿಗೆ ಹೋಗಿ ಅಂತರ್ಜಲ ಸೇರಿರಲ್ಲ, ಸೇರಲ್ಲ. ಮಳೆಗಾಲದಲ್ಲಿ ಅದೆಲ್ಲವೂ ಡೈಲ್ಯೂಟ್ ಆಗುತ್ತೆ, ಒಂದ್ ಕಡೆ ನಿಂತಿರುತ್ತೆ, ಅದು ಡೈಲ್ಯೂಟ್ ಆಗುತ್ತೆ, ಅದು ಅಪಾಯಕಾರಿ ಮಟ್ಟಕ್ಕೆ ಇರಲ್ಲ. ಆದ್ರಿಂದ ಯಾರು ಹೆದರ್ಕೋಬೇಕಾಗಿಲ್ಲ. ಈ ರೀತಿ ಹಿಂಗಗುಂಡಿ ಮಾಡ್ಕೊಂಡ್ರೆ, ಪ್ರತಿಯೊಬ್ರು ಮಾಡ್ಕೊಂಡ್ಬಿಟ್ರೆ ನದಿಗಳಿಗೆ ಪ್ರವಾಹನೇ ಬರಲ್ಲ. ನೀವು ಕೃಷಿ ಹೊಂಡಗಳು ಜಮೀನಲ್ಲಿ ಮನೆ ಮೇಲೆ ಬಿದ್ದಂತ ನೀರಿನ ಹಿಂಗಗುಂಡಿಗಳು ಈ ತರ ಮಾಡಿದ್ರೆ, ಪ್ರತಿಯೊಬ್ರು ಮಾಡಿದ್ರೆ ನೀರಿನ ತೊಂದ್ರೆನೂ ಆಗಲ್ಲ, ನದಿಗಳಿಗೆ ಅಷ್ಟು ಸುಲಭ ಪ್ರವಾಹನೂ ಬರಲ್ಲ. ಆದ್ರಿಂದ ಇದನ್ನ ನೀವೆಲ್ಲರೂ ಮಾಡ್ಬೇಕು. ಪ್ರತಿಯೊಬ್ರು ಏನ್ ಕೇಳಿಸ್ಕೊಳ್ತಿರೋ, ಇದು ಯೂಟ್ಯೂಬ್ ನೋಡ್ತಿರೋ ಅಥವಾ ಕೇಳಿಸ್ಕೊಳ್ತಿರೋ, ನೀವೆಲ್ಲರೂ ಇದ್ರ ಕಡೆ ಕಂಕಣಬದ್ಧರಾಗ್ಬೇಕು. ನನ್ನ ಕಡೆಯಿಂದ ಭೂಮಿ ತಾಯಿ ಒಳಗಡೆ ನೀರನ್ನು ಕುಡಿಸೋದಕ್ಕೆ ಹೇಗ್ ಸಾಧ್ಯ ಆಗತ್ತೆ ಹಾಗೆ ಮಾಡ್ಬೇಕು. ಈ ಮಹಾಮನೆ ಶುರು ಮಾಡಿದಾಗಲೇ ಶುರು ಮಾಡಿದ್ವಿ ನಾವು. ಯಾವ ತಜ್ಞರು ನಮಗೆ ಗೊತ್ತಿರ್ಲಿಲ್ಲ ಅವಾಗ.
ಯಾರ ಜೊತೆ ಡಿಸ್ಕಷನ್ ಮಾಡಿರ್ಲಿಲ್ಲ. ಸುಮ್ಮನೆ ಬೋರ್ವೆಲ್ ಆ ಕಡೆ ಈ ಕಡೆ ಹಿಂಗ ಗುಂಡಿ ಹೊಡೆಸ್ಬಿಟ್ಟೆ ಒಂದು ಹತ್ತಡಿದು, ನೀರ್ ಬಂದಿದ್ದೆಲ್ಲ ಅದ್ರೊಳಗಡೆ ಹಿಂಗಬೇಕು. ನಾವಿನ್ನೇನು ಮಾಡಿಲ್ಲ. ಆಮೇಲೆ ಆಮೇಲೆ ತಜ್ಞರ ಜೊತೆ ಗೊತ್ತಾಗಿ ಅವರು ಸಂಪರ್ಕಿಸಿ ಇದೆಲ್ಲ ಮಾಡಿದ್ವಿ. ಈಗ ಶುದ್ಧ ಮಳೆ ನೀರನ್ನು ಕೊಡ್ತೀವಿ ಕುಡಿಯೋದಕ್ಕೆ, ವರ್ಷಪೂರ್ಣ ಮಳೆ ನೀರು ಕೊಡ್ತೀವಿ. ಜೊತೆಗೆ ಸ್ನಾನಕ್ಕೆ, ಬಟ್ಟೆಗೆ ಎಲ್ಲದಕ್ಕೂ ಒಳ್ಳೆ ನೀರನ್ನೇ ಕೊಡುವಂತಹ ಅವಕಾಶ ಒದಗಿ ಬಂದಿದೆ. ಇದಕ್ಕೆ ಜ್ಞಾನ ಬೇಕು, ಸಂಕಲ್ಪ ಬೇಕು, ಜೊತೆಗೆ ಕೆಲಸ ಮಾಡಕ್ಕೆ ಕ್ರಿಯಾಶೀಲರಾಗ್ಬೇಕು. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣು ಶರಣ.